ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಇಂದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಗೃಹಲಕ್ಷ್ಮಿ ಯೋಜನೆಯ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ 6,000 ರೂಪಾಯಿ ಪ್ಲಸ್ 1,000 ರೂಪಾಯಿ, ಟೋಟಲ್ 7,000 ರೂಪಾಯಿ ಹಣ ಇಂದು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ವಿತ್ ಲೈವ್ ಪ್ರೂಫ್ ಸಮೇತ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಎಲ್ಲಾ ಗೃಹಲಕ್ಷ್ಮಿಯರಿಗೆ ಇದರ ಜೊತೆ ನಿಮಗೆ 4 ಸರ್ಪ್ರೈಸ್ ಅಪ್ಡೇಟ್ ಬಂದಿದೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಎಲ್ಲರೂ ಕೂಡ ತಪ್ಪದೇ ನೋಡಲೇಬೇಕಾದಂತಹ ವಿಷಯ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಂದು ಮಧ್ಯಾಹ್ನ 11:30ರ ಮೇಲ್ಪಟ್ಟು ಅಥವಾ 12 ಗಂಟೆಯ ಮೇಲ್ಪಟ್ಟು ವರಮಹಾಲಕ್ಷ್ಮಿ ಹಬ್ಬದ ಒಂದು ಶ್ರೇಷ್ಠ ದಿನದಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 6,000 ರೂಪಾಯಿ ಹಣ ಹಾಗೂ ಇನ್ನೂ ಒಂದು 1,000 ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇದೆ. ಒಟ್ಟು 7,000 ರೂಪಾಯಿ ಹಣವನ್ನ ಸರ್ಕಾರವು ಜನರ ಬ್ಯಾಂಕ್ ಖಾತೆಗೆ ಜಮೆ ಮಾಡುತ್ತಿದೆ. ಈ ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಜೊತೆಗೆ ಅದರ ಮೇಲೆ ನಿಮಗೆ ಬಂದಿರುವಂತಹ ಸಹಾಯಧನದ ಸ್ಥಿತಿಯನ್ನ ಹೇಗೆ ಚೆಕ್ ಮಾಡಬೇಕು ಎಲ್ಲವನ್ನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸ್ಪಷ್ಟತೆಯೊಂದಿಗೆ ಕೊಡುತ್ತೇವೆ. ಜೊತೆಗೆ ಇದರೊಂದಿಗೆ 4 ಇಂಪಾರ್ಟೆಂಟ್ ಸರ್ಪ್ರೈಸ್ ಅಪ್ಡೇಟ್ಗಳು ನಿಮಗೆ ಬಂದಿದ್ದಾವೆ ಗೃಹಲಕ್ಷ್ಮಿ ಮಂಡಳಿ ಕಡೆಯಿಂದ. ಯಾರ್ಯಾರೆಲ್ಲ ಗೃಹಲಕ್ಷ್ಮಿಯರು ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣಕ್ಕೆ ಕಾದು ಇವಾಗ 21 ಹಾಗೂ 22ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಬನ್ನಿ ವೀಕ್ಷಕರ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸಿಕೊಡ್ತೇನೆ. ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಹಾಗೂ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಮತ್ತು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ಅಪ್ಡೇಟ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನೋಡಿ. ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಈ ಬಾರಿ 2 ತಿಂಗಳ ಹಣವನ್ನ ಒಂದೇ ದಿನದಲ್ಲಿ ರಿಲೀಸ್ ಮಾಡಲಾಗ್ತಾ ಇರುವಂತದ್ದು. ಅದು ಇವತ್ತು ಸುಮಾರು 12 ಗಂಟೆಯ ಮೇಲ್ಪಟ್ಟು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಣವನ್ನ ರಿಲೀಸ್ ಮಾಡಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುತ್ತಿದೆ. ಅಂದ್ರೆ ಜುಲೈ ಮತ್ತು ಜೂನ್ ತಿಂಗಳಿನ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬಂದಿದ್ದಿಲ್ಲ. ಈ 2 ತಿಂಗಳಿನ ಹಣವನ್ನ ಸರ್ಕಾರ ಇದೀಗ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡುತ್ತಿದೆ. ಇದು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ರಾಜ್ಯದ ಎಲ್ಲಾ ಜನರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಇದರ ಜೊತೆ ಮತ್ತು ನಿಮಗೆ ರಾಜ್ಯ ಸರ್ಕಾರದಿಂದ ಮತ್ತೆ ಹೆಚ್ಚುವರಿಯಾಗಿ 1,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹೌದು, ಎಷ್ಟೋ ಜನರು ನಂಬದೇ ಇರಬಹುದು, ಆದರೆ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ ಮತ್ತು ಒಂದು ಲೈಕ್ ಅನ್ನು ಮಾಡಿ. ಈ ಒಂದು ಲೈವ್ ಅನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾಕಂತಂದ್ರೆ ಇವತ್ತು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇಲ್ಲಿ 6,000 ರೂಪಾಯಿ ಪ್ಲಸ್ 1,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ನೋಡಿ ವೀಕ್ಷಕರೇ, ಪ್ರತಿ ತಿಂಗಳು ಕೂಡ 2,000 ರೂಪಾಯಿ ಹಣ ಜಮೆ ಆಗುತ್ತೆ ಈ ಒಂದು ಯೋಜನೆಯಿಂದ. ಮತ್ತೆ ವರ್ಷಕ್ಕೆ ಸುಮಾರು 24,000 ರೂಪಾಯಿ ಹಣ ಜಮೆ ಆಗುತ್ತೆ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಈ 21, 22ನೇ ಕಂತು 4,000 ರೂಪಾಯಿ ಹಣ ಹಾಗೂ ಮತ್ತೆ ನಿಮಗೆ ಇವಾಗ 3,000 ರೂಪಾಯಿ ಹಣ ಯಾವುದು ಮತ್ತು ಯಾರ್ಯಾರಿಗೆ ಇವಾಗಲೇ ಬಂದಿದೆ ಎಲ್ಲವನ್ನು ಕೂಡ ತಿಳ್ಕೊಳ್ತಾ ಹೋಗೋಣ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬವನ್ನ ಗಮನದಲ್ಲಿಟ್ಟುಕೊಂಡು ಈ ಹಣವನ್ನ ಸರ್ಕಾರ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತಾ ಇರೋದು ಎಲ್ಲರಿಗೂ ಕೂಡ ಖುಷಿ ಪಡುವಂತಹ ವಿಷಯ. ಏನಂತಂದ್ರೆ ವೀಕ್ಷಕರೇ, ಯಾರ್ಯಾರು ಪಡಿತರ ಚೀಟಿ ಹೊಂದಿದವರು ಮಹಿಳೆಯರು ಇದ್ದೀರಾ, ನೀವೆಲ್ಲರೂ ಕೂಡ ಈ ಒಂದು ಹಣವನ್ನ ಪಡಿತೀರಾ ಈ ಬಾರಿ. ಮತ್ತು ಹಣ ಡೈರೆಕ್ಟ್ ಆಗಿ UIDAI ಅಂತಂದ್ರೆ ಉದಯ್ ಅಂತ ಹೇಳ್ತಾರೆ, ಈ ಒಂದು ಲಿಂಕ್ ಆಗಿರಬೇಕು ನಿಮ್ಮ ಒಂದು ಆಧಾರ್ ಕಾರ್ಡ್. ನಿಮ್ಮ ಒಂದು ಆಧಾರ್ ಕಾರ್ಡ್ ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಲಿಂಕ್ ಆಗಿರುತ್ತೆ ಅಲ್ಲ, ಆ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಚೆಕ್ ಮಾಡಿ ಇವತ್ತು. ಹಾಗೂ ಇಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22 ಇವೆರಡೂ ಕಂತುಗಳ ಹಣನೂ ಸೇರಿ ಒಂದೇ ಬಾರಿಗೆ ಜಮೆ ಆಗುತ್ತೆ.
ಹಾಗೂ ನಿಮಗೆ ಹೆಚ್ಚುವರಿಯಾಗಿ ಮತ್ತೆ 1,000 ರೂಪಾಯಿ ಹಣ ಜಮೆ ಆಗುತ್ತೆ. ಬನ್ನಿ ವೀಕ್ಷಕರೇ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸಿಕೊಡ್ತಾನೆ. ನೋಡಿ, ಇವತ್ತು 12 ಗಂಟೆಯ ಮೇಲ್ಪಟ್ಟು ರಾಜ್ಯದ ಎಲ್ಲಾ ಜನರಿಗೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತದಂದು ಎಲ್ಲರ ಖಾತೆಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 21 ಹಾಗೂ 22 ಇವೆರಡೂ ಕಂತುಗಳ ಹಣನೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇದೆ ವೀಕ್ಷಕರೇ. ಇದು ಯಾರ್ಯಾರಿಗೆ ಜಮೆ ಆಗ್ತಾ ಇದೆ ಅಂತಂದ್ರೆ, ಯಾರ್ಯಾರು ಇದುವರೆಗೂ 1ರಿಂದ 20ನೇ ಕಂತಿನ ಹಣವನ್ನ ಸಂಪೂರ್ಣವಾಗಿ ಪಡೆದುಕೊಂಡಿದ್ದೀರಿ, ನಿಮಗೆ ಮಾತ್ರ ಈ ಬಾರಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ ಡೈರೆಕ್ಟ್ ಆಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗ್ತಾ ಇದೆ ವೀಕ್ಷಕರೇ. ಬನ್ನಿ, ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸಿಕೊಡೋದ್ರ ಜೊತೆಗೆ ನಿಮಗೆ ಹೆಚ್ಚುವರಿಯಾಗಿ ಮತ್ತೆ 2,000 ರೂಪಾಯಿ ಹಣ ಹಾಗೂ 1,000 ರೂಪಾಯಿ ಹಣ, ಅಂತಂದ್ರೆ ಟೋಟಲ್ ಆಗಿ 7,000 ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇವತ್ತು ಬರ್ತಾ ಇರುವಂತದ್ದು. ಅದು ಯಾವ್ಯಾವುದು ಎಂಬುದನ್ನು ತಿಳಿಸಿಕೊಡ್ತಾನೆ, ಸರಿಯಾಗಿ ಕೇಳಿಸ್ಕೊಳ್ಳಿ ಮತ್ತೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22 ಈ ಎರಡೂ ಕಂತುಗಳ ಹಣನೂ ಸೇರಿ 4,000 ರೂಪಾಯಿ ಹಣ ಬರುತ್ತೆ. ಹಾಗೂ ನಿಮಗೇನಾದ್ರೂ ಪೆಂಡಿಂಗ್ ಹಣ ಉಳಿದಿದ್ರೆ, ಬಾಕಿ ಇತ್ತು ಅಂತಂದ್ರೆ ಅದು 2,000 ರೂಪಾಯಿ ಹಣ ಸಿಗುತ್ತೆ. ಹಾಗೂ ಮತ್ತೆ ನಿಮಗೆ 1,000 ರೂಪಾಯಿ ಹಣ ಸಿಗುತ್ತೆ. ಅದು ಹೇಳ್ತಾನೆ. ನೋಡಿ, ನೀವು 1ರಿಂದ 20ನೇ ಕಂತಿನ ಹಣದಲ್ಲಿ ಯಾವುದಾದರೂ ಒಂದು ಕಂತಿನ ಹಣವನ್ನ ಪೆಂಡಿಂಗ್ ಉಳಿಸ್ಕೊಂಡಿದ್ರಿ ಅಂತಂದ್ರೆ ಸರ್ಕಾರದಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಪೆಂಡಿಂಗ್ ಇರುವಂತಹ ಹಣವನ್ನ ಈ ಬಾರಿ ಹಾಕ್ತಾ ಇದೆ. ಇದರ ಜೊತೆಗೆ 21 ಮತ್ತು 22 ಈ ಎರಡೂ ಕಂತುಗಳ ಹಣ 4,000 ರೂಪಾಯಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಒಂದು ವಿಶೇಷ ದಿನದಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಲಾಗುತ್ತಿದೆ. ಅಂತಂದ್ರೆ 21, 22 4,000 ರೂಪಾಯಿ ಹಣ ಮತ್ತು ಪೆಂಡಿಂಗ್ ಇರುವಂತಹ 2,000 ರೂಪಾಯಿ ಹಣ, ಟೋಟಲ್ ಆಗಿ 6,000 ರೂಪಾಯಿ ಹಣ ಇವಾಗ ನಿಮಗೆ ಗೊತ್ತಾಯ್ತು. ಇವಾಗ ಮತ್ತೆ ನಿಮಗೆ 1,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಅದು ಹೇಗೆ ಅಂತ ತಿಳಿಸಿಕೊಡ್ತೇನೆ. ಎಲ್ಲ ವೀಕ್ಷಕರು ಕೂಡ ತಪ್ಪದೆ ಲೈಕ್ ಅನ್ನು ಮಾಡಿ ಹಾಗೂ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಹಾಗೂ ನೋಡಿ, ಇಲ್ಲಿ ಯಾರಿಗೆ ಹೆಚ್ಚುವರಿಯಾಗಿ 1,000 ರೂಪಾಯಿ ಹಣ ಸಿಗ್ತಾ ಇದೆ ಅಂತಂದ್ರೆ, ಇದು ಯಾವ ಯಾವ ಒಂದು ಮಹಿಳೆಯರು ಪ್ರತಿ ತಿಂಗಳು ಕೂಡ ಪಿಂಚಣಿಯನ್ನ ಹಾಗೂ ಪ್ಲಸ್ ಗೃಹಲಕ್ಷ್ಮಿ ಹಣವನ್ನ ಪಡಿತಾ ಇದ್ದೀರೋ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ವಿಧವಾ ಪಿಂಚಣಿ 1,000 ರೂಪಾಯಿ ಹಣ ಇವತ್ತು ಜಮೆ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ಇದು ಪ್ರತಿ ತಿಂಗಳು ಕೂಡ 10ನೇ ತಾರೀಕಿನ ಒಳಗಾಗಿ ಅಥವಾ 10ನೇ ತಾರೀಕಿನ ಮೇಲ್ಪಟ್ಟು ಕೂಡ ಕೆಲವೊಮ್ಮೆ ಜಮೆ ಆಗುತ್ತೆ. ಆದ್ರೆ ಈ ಬಾರಿ ಇದು ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಹೆಚ್ಚುವರಿಯಾಗಿ 1,000 ರೂಪಾಯಿ ಹಣ ಜಮೆ ಆಗ್ತಾ ಇದೆ ವೀಕ್ಷಕರೇ. ಟೋಟಲ್ ಆಗಿ 7,000 ರೂಪಾಯಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ 2,000 ಪ್ಲಸ್ 2,000 ಟೋಟಲ್ ಆಗಿ 4,000 ರೂಪಾಯಿ ಹಣ. ಹಾಗೂ 1ರಿಂದ 20ನೇ ಕಂತಿನ ಹಣದಲ್ಲಿ ಯಾವುದಾದರೂ ಒಂದು ಕಂತಿನ ಹಣವನ್ನ ಪೆಂಡಿಂಗ್ ಉಳಿಸ್ಕೊಂಡಿದ್ರಿ ಅಂತಂದ್ರೆ ಅದು 2,000 ರೂಪಾಯಿ ಹಣ, ಟೋಟಲ್ ಆಗಿ 6,000 ರೂಪಾಯಿ ಹಣ ಆಯಿತು. ಹಾಗೂ ಯಾವ ಒಂದು ಮಹಿಳೆಯರು ಪ್ರತಿ ತಿಂಗಳು ಪಿಂಚಣಿಯನ್ನ ಪಡೀತಾ ಇದ್ದಾರೋ ಅವರಿಗೆ ಹೆಚ್ಚುವರಿಯಾಗಿ 1,000 ರೂಪಾಯಿ ಹಣ ಸಿಗ್ತಾ ಇದೆ. ಅದರ ಜೊತೆಗೆ ಯಾವ ಒಂದು ಮಹಿಳೆಯರು 60 ವರ್ಷದ ಮೇಲ್ಪಟ್ಟಿದ್ದಾರೆ ಅಥವಾ ಯಾವ ಒಂದು ಮಹಿಳೆಯರು ವಿಧವಾ ಪಿಂಚಣಿಯನ್ನ ಪಡಿತಾ ಇದ್ದಾರೋ ನಿಮ್ಗೆಲ್ಲರಿಗೂ ಕೂಡ ಹೆಚ್ಚುವರಿಯಾಗಿ 1,000 ರೂಪಾಯಿ ಹಣ ಸರ್ಕಾರದಿಂದ ಇಲ್ಲಿ ಬಹು ನಿರೀಕ್ಷಿತವಾಗಿ ಜಮೆ ಆಗ್ತಾ ಇದೆ ವೀಕ್ಷಕರೇ. ನೋಡಿ, ಈ ಪಿಂಚಣಿದಾರರಿಗೆ ಬಹುಪಾಲು ಜನರಿಗೆ ಈಗಾಗಲೇ ಮೆಸೇಜ್ ಬಂದಿದೆ, ಒಂದ್ಸರಿ ಚೆಕ್ ಮಾಡಿ ನೋಡಿ ವೀಕ್ಷಕರೇ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ 4 ಇಂಪಾರ್ಟೆಂಟ್ ಸರ್ಪ್ರೈಸ್ ಅಪ್ಡೇಟ್ಗಳು ಬಂದಿದ್ದಾವೆ. ಅವೇನಂತ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತವೆ, ಬನ್ನಿ ನೋಡಿ. ಮೊದಲನೆಯ ಒಂದು ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಹೆಸರು ತಪಾಸಣೆ ಆಗ್ತಾ ಇದೆ. ಹೌದು, ಕೆಲವರಿಗೆ ಇನ್ನೂ ಕೂಡ ಹಣ ಜಮೆ ಬಂದಿಲ್ಲ ಮತ್ತು ಹಣ ಜಮೆ ಆಗಿಲ್ಲ. ಅದಕ್ಕೆ ಈ ಕಾರಣ ಹೆಸರು ನಿಮ್ಮ ಒಂದು ಅಡೆತಡೆ ಆಗಿರಬಹುದು. ಇದನ್ನು ಸರಿಪಡಿಸಲು ನೀವು ಸ್ಥಳೀಯ ಮತ್ತು ಗ್ರಾಮ ಪಂಚಾಯಿತಿಯಲ್ಲಿ ಭೇಟಿ ನೀಡಿ. ಇದು ಸರ್ಪ್ರೈಸ್ ಅಪ್ಡೇಟ್ ಆಗಿರುತ್ತೆ ಮೊದಲನೆಯದು. ಇನ್ನು ಎರಡನೆಯ ಸರ್ಪ್ರೈಸ್ ಅಪ್ಡೇಟ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ವೀಕ್ಷಕರೇ. ಏನಂತಂದ್ರೆ, ನೂತನ ಅರ್ಜಿದಾರರಿಗೆ ಮುಂಬರುವ ದಿನಗಳಲ್ಲಿ ಹಣ ಇಲ್ಲಿ ಜಮೆ ಆಗ್ತಾ ಇರುವಂತದ್ದು ಅಂತಂದ್ರೆ ಜುಲೈ ಮತ್ತು ಜೂನ್ ತಿಂಗಳಲ್ಲಿ ಹೊಸದಾಗಿ ಅರ್ಜಿ ಹಾಕಿದಂತಹ ಮಹಿಳೆಯರಿಗೆ ಸೆಪ್ಟೆಂಬರ್ ಅಂತ್ಯಕ್ಕೆ ಮೊದಲನೆಯ ಪಾವತಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ವೀಕ್ಷಕರೇ. ಇದು ಎರಡನೆಯ ಸರ್ಪ್ರೈಸ್ ಅಪ್ಡೇಟ್ ಆಗಿದೆ. ಮತ್ತು ಇವಾಗ ಮೂರನೆಯ ಸರ್ಪ್ರೈಸ್ ಅಪ್ಡೇಟ್ ಏನಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಈ ಕಡೆ ಪಿಂಚಣಿಯ ಲಭ್ಯತೆ ಕೂಡ ಗ್ರಾಮ ವೀಕ್ಷಕರಿಗೆ ತಪಾಸಣೆಯ ನಂತರ, ಅಂತಂದ್ರೆ ಕೆಲ ಜಿಲ್ಲೆಗಳಲ್ಲಿ ತಪಾಸಣೆ ಮುಗಿದ ನಂತರವೇ ಪಿಂಚಣಿ ಬಿಡುಗಡೆ ಮಾಡಲಾಗುತ್ತಿದೆ. ಆ ಪ್ರಕ್ರಿಯೆ ಇಲ್ಲಿ ಆಗಸ್ಟ್ 10ರ ಒಳಗಾಗಿ ಪೂರ್ಣಗೊಳ್ಳಲಿದೆ ಅಂತ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ ವೀಕ್ಷಕರೇ. ಇದಷ್ಟೇ ಅಲ್ಲದೆ ನಿಮಗೆ ಇನ್ನೊಂದು ಏನು ಸರ್ಪ್ರೈಸ್ ಅಪ್ಡೇಟ್ ಅಂತಂದ್ರೆ ನಾಲ್ಕನೆಯ ಮತ್ತು ಕೊನೆಯ ಸರ್ಪ್ರೈಸ್ ಅಪ್ಡೇಟ್, ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ವಿಶೇಷ ಪಾವತಿಯ ಒಂದು ಅವಕಾಶವನ್ನ ಸರ್ಕಾರದಿಂದ ಆಯೋಜಿಸಲಾಗಿದೆ ಮತ್ತು ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬದ ಅಂಗವಾಗಿ ಹಣ ಬಿಡುಗಡೆ ಸ್ಪೆಷಲ್ ಆರ್ಡರ್ ಹೊರಡಿಸಲಾಗಿದೆ. ಹಾಗಾಗಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 21, 22ನೆಯ 4,000 ರೂಪಾಯಿ ಹಣ, ಪೆಂಡಿಂಗ್ ಇರುವಂತಹ 1,000 ರೂಪಾಯಿ ಹಣ, ಟೋಟಲ್ ಆಗಿ ಇಲ್ಲಿ 6,000 ರೂಪಾಯಿ ಹಣ ಮತ್ತು ಪಿಂಚಣಿ ಪಡೆಯುವಂತಹ ಮಹಿಳೆಯರು ನೀವಾಗಿದ್ರಿ ಅಂತಂದ್ರೆ ವಿಧವಾ ಪಿಂಚಣಿ ಅಥವಾ ವಯೋವೃದ್ಧ ಪಿಂಚಣಿ ಪಡೆಯುವಂತಹ ವ್ಯಕ್ತಿಗಳು ನೀವಾಗಿದ್ರಿ ಅಂತಂದ್ರೆ ಮತ್ತೆ ಹೆಚ್ಚುವರಿಯಾಗಿ 1,000 ರೂಪಾಯಿ ಹಣ ನಿಮಗೆ ಸರ್ಕಾರದಿಂದ ಸಿಗ್ತಾ ಇದೆ ವೀಕ್ಷಕರೇ. ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ ಮತ್ತು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇವತ್ತಿನ ದಿನದ ಏನಂತಂದ್ರೆ ನಿಮ್ಗೆ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ವರಮಹಾಲಕ್ಷ್ಮಿ ಅಂದು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರೋದು ಒಂದು ವಿಶೇಷವಾಗಿದೆ ವೀಕ್ಷಕರೇ. ಹಾಗಾಗಿ ನೀವು ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಹಣ ಬಂದಿಲ್ಲ ಬಂದಿಲ್ಲ ಅಂತ ಕಾಯ್ತಾ ಇದ್ರಿ. ಆದ್ರೆ ಕೊನೆಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇಂದು ಜಮೆ ಆಗ್ತಾ ಇರೋದು ಎಲ್ಲರಿಗೂ ಕೂಡ ಒಂದು ಭರ್ಜರಿಯ ಖುಷಿ ಪಡುವಂತಹ ವಿಷಯವಾಗಿದೆ. ನಂಗೊತ್ತು ಎಷ್ಟೋ ಜನರು ಇದನ್ನ ನಂಬದೇ ಇರಬಹುದು ವೀಕ್ಷಕರೇ. ಏನಂತಂದ್ರೆ ಇವತ್ತು ಒಂದೇ ದಿನ ಎಲ್ರಿಗೂ ಬರುತ್ತೆ ಅಂತಲ್ಲ, ಇವತ್ತು ಜಮೆ ಆಗುತ್ತೆ, ಆದ್ರೆ ನಾಳೆನೂ ಕೂಡ ಜಮೆ ಆಗುತ್ತೆ, ನಾಡಿದ್ದು ಕೂಡ ಜಮೆ ಆಗುತ್ತೆ. ಹಾಗಾಗಿ ನಿಮ್ಗೆ ಈ ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ಕೂಡ ಬರ್ತಾ ಇರುವಂತದ್ದು. ಈ ಒಂದು ವಿಡಿಯೋದಲ್ಲಿ ಏನ್ ಸ್ಪೆಷಲ್ ಅಂತಂದ್ರೆ ನಿಮ್ಗೆ 6,000 ರೂಪಾಯಿ ಹಣ ಗೃಹಲಕ್ಷ್ಮಿ ಯೋಜನೆಯದು ಮತ್ತು ಹೆಚ್ಚುವರಿಯಾಗಿ 1,000 ರೂಪಾಯಿ ಹಣ ಪಿಂಚಣಿಯ ಮಹಿಳೆಯರಿಗೆ. ಅಂತಂದ್ರೆ ಬಹಳಷ್ಟು ಜನ ಗೃಹಲಕ್ಷ್ಮಿಯರು 60 ವರ್ಷದ ಮೇಲ್ಪಟ್ಟವರು ಪಿಂಚಣಿ ಹಣವನ್ನ ಪಡಿತಾ ಇರ್ತೀರಾ, ಅಥವಾ ವಿಧವಾ ಮಹಿಳೆಯರು ನಿಮ್ಮ ಒಂದು ವಿಧವಾ ವೇತನವನ್ನ ಪ್ರತಿ ತಿಂಗಳು ಪಡಿತಾ ಇರ್ತೀರಾ. ಇದು ಕೂಡ ನಿಮ್ಗೆ ಇವತ್ತು ಜಮೆ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದಂದು ಎಲ್ಲರಿಗೂ ಕೂಡ ವಿಶೇಷವಾಗಿ ಆದೇಶವನ್ನ ಹೊರಡಿಸಲಾಗಿದೆ ವೀಕ್ಷಕರೇ. ಈ ಒಂದು ವಿಡಿಯೋನ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ.